ಹಿಂದೂ ಹಿಂದೂ ಎನ್ನುತ್ತಿದೆ, ಹಿಂದೂ ಹಿಂದೂ ಎನ್ನುತ್ತಿದೆ. ಅಳಬೇಡಮ್ಮ ಅಳಬೇಡ, ಅಳಬೇಡಮ್ಮ ಅಳಬೇಡ, ಸುಹಾಸನ ತಾಯಿ ಅಳಬೇಡ, ಸುಹಾಸನ ತಾಯಿ ಅಳಬೇಡ. ಬಲಿದಾನಕ್ಕೆ ಉತ್ತರವ, ಬಲಿದಾನಕ್ಕೆ ಉತ್ತರವ ರಕ್ತದಿಂದಲೇ ಕೊಡುವೆವು, ರಕ್ತದಿಂದಲೇ ಕೊಡುವೆವು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಭಾರತ ಮಾತೆಯ ಸಿಂಧೂರ, ಭಾರತ ಮಾತೆಯ ಸಿಂಧೂರ. ಜೈ ಜೈ ಭಾರತ್ ಮಾತಾ, ಜೈ ಜೈ ಭಾರತ ಮಾತಾ, ಜೈ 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 ಭಾರತ್ ಮಾತಾ, ಜೈ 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 ಭಾರತ ಮಾತಾ.
ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಾನೊಂದು ಘಟನೆಯನ್ನು ಹೇಳಿ ನನ್ನ ಮಾತುಗಳನ್ನ ಆರಂಭ ಮಾಡ್ತೇನೆ. ಏಪ್ರಿಲ್ ಆರನೇ ತಾರೀಕು ಈ ದೇಶದಲ್ಲಿ ರಾಮನವಮಿಯ ರಾಮನವಮಿಯ ಕಾರಣಕ್ಕಾಗಿ ಇಡೀ ದೇಶದ ಎಲ್ಲ ಹಿಂದೂ ಸಮಾಜ ಅನೇಕ ರೀತಿಯ ಆಚರಣೆಗಳನ್ನು ಮಾಡ್ತಾ ಇತ್ತು. ಆ ಹೊತ್ತಿಗೆ ನಾವು ಇವತ್ತು ಪ್ರತಿಭಟನೆಯ ಭಾಗವಾಗಿ ಆಯ್ಕೆ ಮಾಡಿಕೊಂಡಿರುವಂಥ ವಿಷಯದಲ್ಲಿ ಒಂದಾದಂತಹ ಪಶ್ಚಿಮ ಬಂಗಾಳದಲ್ಲಿ ಏಪ್ರಿಲ್ ಆರನೇ ತಾರೀಕು ಅಲ್ಲಿದ್ದಂತಹ ಮುಸಲ್ಮಾನರು ಹಿಂದೂಗಳ ಮೆರವಣಿಗೆಯಲ್ಲಿ ಹೋಗ್ತಿದ್ದವರಿಗೆ ಲಾಡನ್ನು ಹಂಚ್ತಾ ಇದ್ರು, ಪಾನಕವನ್ನು ಕೊಡ್ತಾ ಇದ್ರು, ಮಜ್ಜಿಗೆಯನ್ನು ಕೊಡ್ತಾ ಇದ್ರು, ಅದಕ್ಕೆ ಬೇಕಾದಂತಹ ಸಹಕಾರವನ್ನು ಮಾಡ್ತಾ ಇದ್ರು. ಅಲ್ಲಿರುವಂತಹ ಒಂದಷ್ಟು ಜನರಿಗೆ, ನ್ಯೂಟ್ರಲ್ ಆಗಿರುವಂತಹ ಜನರಿಗೆ ಅನಿಸ್ತು, ಪಶ್ಚಿಮ ಬಂಗಾಳದಲ್ಲಿ ದಿನನಿತ್ಯ ನೋಡ್ತಿದ್ದಂತಹ ಕೋಮು ಪ್ರಚೋದಿತ ಘಟನೆಗಳನ್ನ ಎಲ್ಲೋ ಒಂದು ರೀತಿಯಲ್ಲಿ ಹಂತಕ್ಕೆ ಕಡಿಮೆ ಆಗಿದೆ ಅನ್ನುವಂಥ ಮನೋಭಾವನೆಯನ್ನು ನಿಧಾನಕ್ಕೆ ಅವತ್ತಿನ ದಿನ ಅನಿಸ್ತು. ಆದರೆ ಏಪ್ರಿಲ್ ಎಂಟನೇ ತಾರೀಕು ಈ ದೇಶದ ಸಂಸತ್ನ ಒಳಗಡೆ ವಕ್ಫ್ ಬೋರ್ಡ್ನ ಮಸೂದೆಗೆ ತಿದ್ದುಪಡಿಯನ್ನು ತರಲಿಕ್ಕಾಗಿ ಒಂದು ಕಾಯ್ದೆಯನ್ನ ಜಾರಿ ಮಾಡಿದ್ರು.
ದೇಶದ್ರೋಹಿಗೆ ಹೇಳಿ ಧಿಕ್ಕಾರ, ದೇಶದ್ರೋಹಿಗಳಿಗೆ ಹೇಳಿ ಧಿಕ್ಕಾರ, ದೇಶದ್ರೋಹಿಗಳನ್ನು ಬೆಂಬಲಿಸುತ್ತಿರುವ ದುಷ್ಟ ರಾಜಕಾರಣಿಗಳಿಗೆ, ದೇಶದ್ರೋಹಿಗಳನ್ನು ಬೆಂಬಲಿಸುತ್ತಿರುವ ದುಷ್ಟ ರಾಜಕಾರಣಿಗಳಿಗೆ, ಪ್ರತಿಭಟನೆಗೆ ಅನುವು ಮಾಡಿಕೊಡದ ಜಿಲ್ಲಾ ಆಡಳಿತಕ್ಕೆ, ಪ್ರತಿಭಟನೆಗೆ ಅನುವು ಮಾಡಿಕೊಡದ ಜಿಲ್ಲಾ ಆಡಳಿತಕ್ಕೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಪಾಕಿಸ್ತಾನಕ್ಕೆ ಹೇಳಿ ಧಿಕ್ಕಾರ, ಪಾಕಿಸ್ತಾನಕ್ಕೆ ಹೇಳಿ ಧಿಕ್ಕಾರ, ಪಾಕಿಸ್ತಾನವನ್ನು ಬೆಂಬಲಿಸುತ್ತಿರುವ ರಾಜಕಾರಣಿಗಳಿಗೆ, ಪಾಕಿಸ್ತಾನವನ್ನು ಬೆಂಬಲ ನೀಡುತ್ತಿರುವ ದುಷ್ಟ ಜನರಿಗೆ ಬೋಲೋ ಭಾರತ್ ಮಾತಾ ಕಿ.
ಅಲ್ಲ ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ಮಿಡಿಯದ ಬದುಕು, ದೇಶಕ್ಕಾಗಿ ಮಿಡಿಯದ ಬದುಕು, ಬದುಕೇ ಅಲ್ಲ ನರಕವದು, ಬದುಕೇ ಅಲ್ಲ ನರಕವದು. ಜೈ ಜೈ ಭಾರತ್ ಮಾತಾ, ಜೈ ಜೈ ಭಾರತ್ ಮಾತಾ, ಜೈ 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 ಭಾರತ್ ಮಾತಾ, ಜೈ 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 ಭಾರತ್ ಮಾತಾ. ಬಿಟ್ಟು ಕೊಡಲ್ಲ, ಬಿಟ್ಟು ಕೊಡಲ್ಲ, ಬಿಟ್ಟು ಕೊಡಲ್ಲ, ಬಿಟ್ಟು ಕೊಡಲ್ಲ, ಒಂದ್ ಹಿಡಿ ಮಣ್ಣು ಬಿಟ್ಟು ಕೊಡಲ್ಲ, ಒಂದಿಡಿ ಮಣ್ಣು ಬಿಟ್ಟು ಕೊಡಲ್ಲ, ಬಿಟ್ಟು ಕೊಡಲ್ಲ, ಬಿಟ್ಟು ಕೊಡಲ್ಲ, ಬಿಟ್ಟು ಕೊಡಲ್ಲ, ಬಿಟ್ಟು ಕೊಡಲ್ಲ, ಒಂದ್ ಹಿಡಿ ಮಣ್ಣು ಬಿಟ್ಟು ಕೊಡಲ್ಲ, ಒಂದಿಡಿ ಮಣ್ಣು ಬಿಟ್ಟು ಕೊಡಲ್ಲ. ರಕ್ತ ಚೆಲ್ಲಿದ ಮೇಲಾಣೆ, ರಕ್ತ ಚೆಲ್ಲಿದ ಮೇಲಾಣೆ, ರಕ್ತ ಚೆಲ್ಲಿದ ಮೇಲಾಣೆ, ರಕ್ತ ಚೆಲ್ಲಿದ ಮೇಲಾಣೆ. ಮಣ್ಣಿನ ಮಕ್ಕಳ ಶಬ್ದವಿದು, ಮಣ್ಣಿನ ಮಕ್ಕಳ ಶಬ್ದವಿದು, ಮಣ್ಣಿನ ಮಕ್ಕಳ ಶಬ್ದವಿದು, ಮಣ್ಣಿನ ಮಕ್ಕಳ ಶಬ್ದವಿದು. ಜೈ ಜೈ ಭಾರತ್ ಮಾತಾ, ಜೈ ಜೈ ಭಾರತ ಮಾತಾ, ಜೈ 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 ಭಾರತ್ ಮಾತಾ, ಜೈ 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 ಭಾರತ ಮಾತಾ. ರಕ್ತದ ಕಣ ಕಣ.
ಕೇಸರಿ ಹನುಮ, ಕೇಸರಿ ಹನುಮ, ಕೇಸರಿ ಹನುಮ.
ವೀಕ್ಷಕರೇ, ಚಿಕ್ಕಮಗಳೂರು ಜಿಲ್ಲಾಡಳಿತ ಹಾಗೂ ಕೊಪ್ಪ ಠಾಣೆಯ ಸಿಬ್ಬಂದಿಯಿಂದ ವ್ಯವಸ್ಥಿತವಾದ ಬಂದೋಬಸ್ತನ್ನು ನಿಯೋಜಿಸಲಾಗಿತ್ತು. News hub Koppa, Chikkamagaluru.